ಹೆಂಗ ಬಿಡಪ್ಪ ಅಂತ ಬಂದೆ ಬಿಡಪ್ಪ ಅಂತ. ಹಾಂ, ನೀನು ಬಂದಿರೋದಕ್ಕೆ ನನಗೇನೋ ಫುಲ್ ಸಂತೋಷ ಆತ್ ಕಣಪ್ಪ. ಬಿಡು. ಹ್ಞೂ, ಹೆಂಗತ್ತ ಇಪ್ಪಟ್ಟು ನೆಮ್ಮದಾಗಿಲ್ಲ ಇರು. ಇಬ್ಬರಳು ಅಂತಾಗಿ ಇರಾನ ನುಣ್ಕೊಂಡು ಚೆನ್ನಾಗಿರಾನ್ ಸುಮ್ಕಿರು. ಉಂಡು ಬಿಡಾನ. ಹ್ಞೂ, ಕೋಳಿ ಸಾರು ಮಾಡೋಣ, ಉಂಡು ಬಿಡಾನ. ಬಳಿ ಯಾಕತ್ತು ಈ ಅಮ್ಮ ಹಿಂಗೆ ಮಾತಾಡುತ್ತೆ? ಆವಾಗಿಂದ ನಾನು ಯಾರೋ ಬಂದವ್ರೇನೋ ಮಾತಾಡುತ್ತೆ ಅಂತ ನಾನು ಇದ್ದೀನಿ, ಯಾರೂ ಇಲ್ಲ. ಇದು ಯಾಕೆ ಹಿಂಗೆ ಮಾತಾಡುತ್ತೆ? ಅಯ್ಯೋ ದೇವ್ರಿ, ಬೈಯೋದಂಗಾಗುತ್ತೆ. ಅತೆ ಅತೆ ಅತ್ತೆ ಅತೆ, ಏನಾತು? ಎತ್ತತ್ ನಿಮ್ಮ ಮಾಮ? ಆ ಬಂದಿತ್ತಲ್ಲ, ಎತ್ತತ್ತು? ಯಾ ಮಾಮ ಎದ್ದ ಇಲ್ಲಿ. ಅಲ್ಲ, ಯಾಕಂಗೆ ಮಾತಾಡ್ತಾ ಇದೀಯಾ? ಆವಾಗಿಂದ ಸುಮ್ಮನೆ ಏನು ಒಂದೇ ಸಮಕ್ಕೆ ಬಂದೇನಪ್ಪ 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 ಅಂತ ಇದೀಯ. ಅಯ್ಯೋ ದೇವ್ರಿ, ಅಲ್ಲ ನಾನು ಯಾಕತ್ತ ಯಮ್ಮ ಒಬ್ಳು ಹಿಂಗೆ ಮಾತಾಡ್ತಾಳೆ ಅಂತ ನಾನಿದ್ದೀನಿ. ಎದ್ದ ಇಲ್ಲಿ. ಹ್ಞೂ, ನೀನು ಕನ್ಸ್ ಕಿನ್ಸ್ ಕಾಣ್ತಿದ್ದೆ. ನಿಮ್ಮ ಮಾಮ ಬಂತಲ್ಲಿ ಎತ್ತೋತು. ಆಗಲೇ ಕೋಳಿ ತತ್ತೀವಿ ಅಂತ ಹೇಳಿ ನಾನು ನೀನು ಹೇಳ್ತಿದ್ವಿ, ನಮ್ಮ ಮಾಮ ಬಂದೈತೆ, ನೀನು ಕೋಳಿ ತಗೊಂಬ ಅಂತ. ಎತ್ತೋತು, ಉಂಬಕೀಕು ಇಲ್ಲೇ ಇರ್ತೀನಿ ಅಂತ ಬಂತು. <laughs> ಅಲ್ಲ, ನೀನು ಏನು ಕನ್ಸ್ ಕಾಣ್ತಿದ್ದೇನ? ಎದ್ದಾಳಮ್ಮ, ಎದ್ದ ಫಸ್ಟ್ ಫಸ್ಟ್ ಎದ್ದ ಇಲ್ಲಿ ನೀನು. ಎದ್ದ ಎದ್ದು ಮಕ ಗಿಕ ತಾಳ್ಕ ಬರೋಕ್ ನಿದ್ಗಣ್ಣಗ ಇದೀಯ. ಓ, ಕನ್ಸ್ ಕಾಣ್ತಿದ್ದೇನ ನೀನು? ಅಯ್ಯೋ ದೇವ್ರೆ, ನನ್ಗಂತನೂ ಇಲ್ಲಿ ನೋಡಿಲಿ. ಅಯ್ಯೋ, ನಿಮ್ಮ ಮಾಮ ಬಂದೈತಿ ಎಂಬುದು ನಾನು ನಿಜ ಅನ್ಕಣೀನಿ. ನಿಮ್ಮ ಮಾಮ ಬಂದಂಗೆ ಆಗಿತ್ತು ನಮ್ಮ ಮನೆಯಕ್ಕೆ. ಏ, ಅಲ್ಲಿ ಇರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಬಂದಂಗಾಗಿತ್ತು. ಹೇಳತ್ತ. ಹ್ಞೂ, ಯಾತಿಲ್ಲ ಏನಿಲ್ಲ, ನೀನು ಕನ್ಸ್ ಕಾಣ್ತಾ ಕೂತ್ಕೊಂಡಿದ್ಯಾ, ನಮ್ಮನ್ನ ಎದುರಿಸ್ತೀಯ. ಏನು ಬಂದೆ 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 ಅಂತೀಯ. ನನಗೆ ಬೈವದಂಗ ತಂತ ನೀನು ಹಿಂಗೆ ಒಟ್ಟು ಇದು ಮಾಡಬೇಡ. ನನಗೆ ಕಾಣಿಸ್ನ ಕಾಣೆ. ಅಯ್ಯೋ ದೇವ್ರೆ, ನಮ್ಮ ಅಯ್ಯಪ್ಪ ನಂಗೆ ಬಂದರೆ ನಮಗೆ ಸಂತೋಷನೇ ಸಂತೋಷ. ಹ್ಞೂ, ದಿನಾನ 500 ರೂಪಾಯಿ ಕೊಡಿ ನನಗೆ. ಅಯ್ಯಪ್ಪ ಬಂದು ಹೆಂಗಂದಂಗಾತು ಅಂದರೆ, ಅಲ್ಲಿ ಒಂದಿನ ಕೂಲಿ ಹೋಗ್ಲಿಲ್ಲ ಅಂದರೆ ನನ್ಗೆ ಅವ್ರ ಮನೆಯಾಗ ಉಂಬಕ್ಕಿಕ್ಕಲ್ಲ. ಅದಕ್ಕೆ ಇಲ್ಲಿಗೆ ಬಂದುಬಿಟ್ಟೆ ಸೈಲ ಮುಂತಾಕೆ, ಅದಕ್ಕೆ ಕಣೆ ಇಲ್ಲಿಗೆ ಬಂದುಬಿಟ್ಟೆ ಅಂತ ಹೇಳಿ ಅಯ್ಯಮ್ಮ ಮಾತಾಡ್ದಂಗಾತು. ಹ್ಞೂ, ಅಲ್ಲ ಅಯ್ಯಪ್ಪ ಮಾತಾಡ್ದಂಗಾತು ನನ್ನ ತಾಯಿ. ಹ್ಞೂ, ಹೋಗಲ್ಲ ಕಣ್ರಾಜಮ್ಮ, ಈ ಪೇಟೆ ಇಲ್ಲೇ ಇರ್ತೀನಿ ಕಣ್ರಾಜಮ್ಮ. ಬಂದು ರಜಮಾ ರಜಮಾ ನಾನು ಇಲ್ಲಿ ಇರ್ತೀನಿ, ರಜಮಾ ಇಲ್ಲಿ ಇರ್ತೀನಿ ಅಂತ ಹೇಳಿ ನನಗೆ ಒಳ್ಳೆ ಕೇಳ್ದಂಗಾತು. ಹ್ಞೂ, ಹೋಗತ್ತ ನನಗೆ ಹಂಗೇನೆ ಸಂಕಟ ತಡಿಯೋಕ್ಕಾಗಲಿಲ್ಲ. ಅಯ್ಯೋ ದೇವ್ರೆ, ಈ ಅಪ್ಪನೋಳು ಹೆಂಗೆ ಮಾತಾಡುತ್ತೆ ಅಯ್ಯೋ ಅನ್ಕಂಡು ಸುಮ್ಮನಿರತ್ತ. ಹ್ಞೂ, ಬಂದೇ ಇಲ್ಲ ನೀನು ಬರೇ ಹಿಂಗೆ ಕನ್ಸ್ ಕಾಣೋದೆ. ನಾವು ಯಾವ ತಂತ್ರ ತಂತ್ರ ಮಾಡಿಸ್ಕೊಂಬಂದ್ರೆ ಏನೋ ನಡೆಯ, ಸುಮ್ಮನೆ ದುಡ್ಡು ಒಂದು ದಂಡ. ಯಾಕೆ ಹುಡುಗಿ ಸೆಲಮ್ಮ ಯಾತ ಮಾತಾಡ್ತೀರಾ? ಈಗ ನಮ್ಮ ಅತ್ತೆ ಕನ್ಸ್ ಕಾಣ್ತಾ ನಿದ್ಕೊಳಗಿ ಬಂದೇನಪ್ಪ ಬಂದೇನಪ್ಪ ಬಾ, ಹ್ಞೂ ಬಾ ಬರ್ಪ ಬಾ ಅಂತ ಹೇಳಿ ಏನಂಗೆ ಸುಮ್ಮನೆ ಕನ್ಸ್ ಕಾಣ್ತೈತಿ. ಆತ ನಿದ್ಕೊಳಗೆ ಮಾತಾಡ್ತೈತಿ. ನಾನು ಯಾತತ್ತು ಇವತ್ತು ಹಿಂಗೆ ಮತ್ತು ನನಗೆ ಬೈವದಂಗಾತು ನನಗೆ. ಯಪ್ಪ, ಇಂಥವಂದ್ರೆ ನಾನು ಸುಮ್ಮನೆ ಬಾಯ್ ಮಾಡ್ತೀನಿ. ನನಗಿಂಥವು ಯಾತ್ರವನ ಅಂದರೆ ರಾತ್ರಿ ಹೊತ್ತು ನಂಗೆ ಪಿಕ್ಕಂದಂಗಾಗುತ್ತೆ. ಸುಮ್ಮನೆ ಬಾಯ್ ಮಾಡೋದಷ್ಟೇ, ನನಗೆ ಧೈರ್ಯ ಇಲ್ಲ ತಂಟಿ. ಅದೇ ಎಲ್ಲ ಗ್ಯಾಪ್ ನಿಕ್ಕೊಂಡವಳೆ ರಾಜಮ್ಮ, ಅದಕ್ಕೆ ಅದೇ ನೆನಪು. ಹ್ಞೂ, ಅದಕ್ಕೆ ಅಯ್ಯೋ ಅಲ್ಲ ಕಣೆ, ಆ ಗಿರ್ಜಿಂಬಿಗೆ ಎರಡೊಳೆ ಸರ ತಕೊಂಬಂದ್ರಂತೆ, ಎರಡೊಳೆ ಸರ ಮಾಡ್ಸಿರಂತ ನೋಡಮ್ಮ. ಅವ್ರ ಅಣ್ಣೆ ರಾಲಿ ಇವತ್ತು ಆಲೆ ಹೋಗಿ ತಕೊಂಬಂದ್ರಂತೆ. ಅವ್ರ್ಲೇಳು ಬಿಡು, ಯಾವನ ಕಿತ್ಕೊಂಡು ಹೋಗ್ಲೇಳು ಹೋಗ್ಲೇಳು, ಎಲ್ಲ ಗುಂಡಂಬ್ರ ಕುಡ್ಕೊಂಡು. ಹ್ಞೂ, ಇವಾಗ ಕಳ್ರ ಕಾಟ, ಸರ ಹಾಕ್ಯಬಾರ್ದು. ಹ್ಞೂ, ಇವಾಗಿನ ಕಾಲದ ನಾವು ಅದಕ್ಕೆ ಅಂತ ನಾವು ಯಾವ ಸರ ಪರ ಸುದ್ದಿ ಹೋಗಲ್ಲ. ಹ್ಞೂ, ನಾವು ಅದಕ್ಕೆ ನಾವು ಯಾತ ಇಂಥವೆಲ್ಲ ಏ ಒಟ್ಟು ಸವಾಸಲ್ಲ ಅಂತೇಳಿ ನಾವು ಯಾತ ಮಾಡ್ಸ್ಕೊಂಬಕ್ ಹೋಗಲ್ಲ ತಂಟಿ. ಸುಮ್ಮನೆ ಯಾಕೆ ಕಳ್ರ ಕಾಟ, ಹಾಕ್ಯಂಬ್ಳೋಳು ಯಾವನ ಕಿತ್ಕೊಂಡು ಅದೇ ಹೋಗ್ಬೇಕು, ಗೊತ್ತಾಗುತ್ತೆ ಲಂಬಡಿ. ನಮ್ಮ ಅಯ್ಯಪ್ಪ ಹಂಗೆ ಬಂದಿದ್ರೆ ಚೆನ್ನಾಗಿ ಕಿತ್ಕೊಂಡ್ಲಲ್ ತಮ್ಮ.
ನನಗೆ ನಮ್ಮ ಅಯ್ಯಪ್ಪಂದೇ ಚಿಂತೆ. ಅಯ್ಯಪ್ಪ ಬಂದ್ರೆ ಸಾಕೈತೆ, ಹಂಗೆ ದಿನ 500 ರೂಪಾಯಿ ಕೂಲಿ ತತ್ತಾನೆ ನಮ್ಮಂಗೆ. ಅವತ್ತು ನಾನು ಹೋಗ್ಲಿಲ್ಲ ಅಂದ್ರೆ ನಡಿತೈತೆ ಅಂತ ನಾನು. ನನ್ನ ಕೂಲಿ ಹೋಗು ಕೂಲಿ ಹೋಗು ಅಂತಾಳೆ. ಅದಕ್ಕೆ ನಾನು ಹೋಗ್ಲಿಲ್ಲ ಅಂದ್ರೆ ನಡಿತೈತೆ. ಅಯ್ಯಪ್ಪ ಬಂದರೆ 500 ರೂಪಾಯಿ ಕೂಲಿ ತಗೊಂಬರ್ತಾನೆ, ಹೆಂಗಾಯ್ತ ಮನೆಗೆ ಹೊತ್ಕೊಂಡು ಹೋಗುತ್ತೆ, ಸಕ್ಕರೆ ಟೀ ಸೊಪ್ಪು ತರಕಾರಿ ಅದು ಇದು ಅಂತ ಹೇಳಿ ಹಂಗೆ ಮನೆ ಖರ್ಚು ಹೊತ್ಕೊಂಡು ಹೋಗುತ್ತೆ ಅಂತ ನಾನು. ಅದಕ್ಕಾಗಿ ನಾನು ಒತ್ತಾಡ್ತೀನಮ್ಮ, ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ಕಣೆ ಲಲಿತಮ್ಮ. ಅಯ್ಯಪ್ಪ ಯಾವ ಬತ್ತ ನೀನಲ್ಲೆಲ್ಲ ಸಿಕ್ಕಿರಿ ಅವಳೆ ಹೋಗು ರಾಜಮ್ಮ ನಿನ್ನ ಅಂಬ್ಲ್ದಾಗೆ ಇದ್ದಾಳೆ, ಆಗ್ಲೆಲ್ಲ ನಿನ್ನ ಬಗ್ಗೆನೇ ಕಾನ್ಸ್ಕೊಂತಾಳೆ, ಹಿಂಗೆ ಮಾತಾಡ್ಕೊಂತಾಳೆ, ನಿನ್ ಗಣ್ಣಗೆ ಅಂತ ಹೇಳಲ್ತಮ್ಮ ಅಲ್ಲಿ ಬಂದ್ರೆ ನೀನೆಲ್ಲ ನಾನು. ಅಯ್ಯೋ ನನ್ನ ನಾಲೇನೆ ಮೊದ್ಲು ನಂಗೆ ಮಾತಾಡ್ಸಲ್ಲಮ್ಮ. ಮೊದ್ಲು ನಂಗೆ ಮಾತಾಡ್ಸಲ್ಲ, ಮೊದ್ಲು ಸೆನಕ್ ಮಾತಾಡ್ಸನು. ಹಂಗ ಸಿಕ್ಕಿರಂಗನ್ನು ರಾಜಮ್ಮ ನಿನ್ನ ಅಂಬ್ಲ್ದಾಗೆ ಐತೆ ಹೋಗು ಅಂಗ್ಲೀಷ್ ಮುತ್ತಂಗೆ ನಾನು ಯಾತತ್ತು ಇವತ್ತು ಹಿಂಗೆ ಅಂಗ್ಲೀಷ್ ಮುತ್ತೆ ಯಾತತ್ತು ಯಾತತ್ತು ಅಮ್ಮಂಗಾತು. ಏ ಕಾ ಏನು ಮಾಡ್ತೀಯ? ಬರೇನೆ ನಿಮ್ಮ ಮಾಮ ಬಂದಿಲ್ಲ ಅಂತ ಅದನ್ನೇ ಯೋಚನೆ ಮಾಡ್ಕೊಂಡು ಅಂಗ್ಲೀಷ್ ಮುತ್ತಿ. ನಾವು ಕನ್ನ ನೋಡ್ಕೊಂತೀವಿ. ಅಯ್ಯಪ್ಪ ಅಂತಾನೆ ಬರಲ್ಲ ನಿಮ್ಮ ಮಾಮ ಹೇಳಕ್ಕಲ್ವಿ ನೀನಾನ ರಂಗಕಾಯ? ಅಯ್ಯೋ ನಾನು ಹೇಳ್ತಮ್ಮ ನಮ್ಮ ಆಮೇಲೆ ನಾನು ಮತ್ತೆ ಕೇಳ್ತಾನೆ. ಇವಾಗ ಅವಳು ಮುದ್ದೆ ಇಕ್ತಾಳೆ, ದಿನ 500 ರೂಪಾಯಿ ಕೂಲಿ ತಗೊಂಬಂದು ಕೊಡ್ತಾನೆ, ಮುದ್ದೆ ಇಕ್ತಾಳೆ ಗನವ ಕೂಲಿ ಹೋಗ್ತಾನೆ ಅಯ್ಯಪ್ಪ. ಅದಕ್ಕೆ ನೋಡ್ಕೊಂತಾರೆ, ಅದೇ ಕೂಲಿ ಇಲ್ಲೇ ಕೊಟ್ಕೊಂಡು ಇಲ್ಲೇ ಉಣ್ಕೊಂಡಿರಕ್ಕಾಗಲ್ವಿ? ನಾನು ಕೂಲಿಗಾಗಿನೇ ಕಣೆ, ದಿನ 500 ರೂಪಾಯಿ ಕೂಲಿ ತತ್ತಾನಲ್ಲ, ಇಲ್ಲೇ ಇರ್ಬೋದಲ್ಲ, ಅದೇ ಇಲ್ಲೇ ಊಟ ಉಣ್ಕೊಂಡು ಇಲ್ಲೇ ಇದ್ರೆ ಸಾಕಾಗೈತಿ ಅಂತ ನಾನು. ದಿನ 500 ರೂಪಾಯಿ, ದಿನ 500 ರೂಪಾಯಿ ಕೂಲಿ ಗನ್ವಾ ತಾಂಬತ್ತಾನ ಯಪ್ಪ. ನನಗೆ ಈ ಪಾಟಿ ಕೂಲಿ ತಾಬತ್ತಾನಲ್ಲ ನಮ್ಮಂಗಾಗುತ್ತೆ ನೋಡಮ್ಮ. ಒಂದು ದಿಸ್ಕೂ ನೀವಿದ್ದ ದುಡಿಲಿಲ್ಲ ಏನಿಲ್ಲ, ಇವಾಗ ಏನು ಶ್ವಾಸಿಗೆ ತಂತಂತಂತಂದು ಅಳಿತಾನೆ ಮೊನ್ನೆಲ್ಲನ ಅದು ಇದು ಅಂತ ಹೇಳಿ ಆತ ಕಾಯಿ ಕೋಸರು. ದಿನ ಎಳ್ಳೀರು ತಾಬತ್ತೈತಿ, ಕಾಯಿ ಒತ್ತಕ್ಕಕ್ಕೆ ಹೋದ್ರೆ ಎಳ್ಳೀರು. ದಿನ ಕೊಚ್ಕೊಂಡು ಕೊಚ್ಕೊಂಡು ಕುಡಿತಾಳೆ ಸುಮ್ಮನೆ ಎಳ್ಳೀರು. ಚೆನ್ನಾಗಿ ಕುಡಿತಾಳೆ, ಚೆನ್ನಾಗೆಲ್ಲ ಅದು ಇದನ್ನು. ಒಂದು ಪರಂಗಣ್ಣು ತಗೊಂಬಂದಿತ್ತು, ದಾಳಿಂಬ್ರೆ ಹಣ್ಣು ಕೀಳಕ್ಕೆ ಹೋದ್ರು ದಾಳಿಂಬ್ರೆ ಹಣ್ಣು ಎಲ್ಲ ತಂಬರುತ್ತೆ. ಟಮಾಟೆ ಹಣ್ಣು ಬಿಡ್ಸಕ್ಕೆ ಹೋದ್ರೆ ಟಮಾಟೆ ಹಣ್ಣು, ಹಸ್ರುಗಾಯಿ ಬಿಡ್ಸಕ್ಕೆ ಹೋದ್ರೆ ಹಸ್ರುಗಾಯಿ, ಹಸ್ರುಗಾಯಿ ಒತ್ತಾಕಕ್ಕೆ ಹೋಗುತ್ತೆ. ಹಸ್ರುಗಾಯಿ ಎಲ್ಲ ಒಬ್ರಿಗೆ ಒಂದು ಕೊಡಲ್ಲ. ನಾನು ಎಂತನ ಕೇಳಿದ್ರೆ ಗೀತಮ್ಮ ಎರಡು ಹಸ್ರುಗಾಯಿ ಇದಾವೆ ಅಂದ್ರೆ ಇಲ್ಲ ಕಣಕ್ಕ ಅಂತ ಆಂಡಿಲ್ಲ ಅಂತಾಳೆ, ಕೊಡಲ್ಲ. ಟಮಾಟೆ ಹಣ್ಣು ಮೊನ್ನೆ ಸಂದು ತಕಮ್ಮ ಎಲ್ಲ ಗಿರ್ಜಿಂಬಿ. ಗಿರ್ಜಿಂಬಿಗೂ ಗಿರ್ಜಿಂಬಿ ಮಂತಕ್ಕೂ ಕಳಿಸ್ತಾಳೆ ನೋಡಮ್ಮ. ನಿಮ್ಗಾನು ಒಂದು ಎರಡು ಕೊಡಲ್ಲ, ನನ್ಗಾನು ಎರಡು ಕೊಡಲ್ಲ ಬಿಡು. ಒಬ್ಳೆದಾಳು ಮಾರಿಗಿತ್ ಮಾಡ್ಕೊಂಡು ಉಮ್ಲೆ ಬದ್ನೆ ಕಾಣೋಂಗೆ ಮೊನ್ನೆ ಶೋಸ್ ಅಂತ ಅಮ್ಮಂತವು ಎಲ್ಲ ಎಣ್ಗಾಯಿ ಸಾರು ಮಾಡಿದ್ಲು, ಆ ಗಿರ್ಜಿಂಬಿಗೆ ಹೊಸ್ ತಕೊಂಬಂದು ಕೊಟ್ಲು. ನಮ್ಮಂತಗಳು ನಾಗಿಣಿಗೆ ಒಂದು ಇಷ್ಟು ತಕೊಂಬಂದು ಕೊಟ್ಲು. ಅವಳು ನಾಗಿಣಿ ನಾಗಿಣಿ ಅಂತ ನೆಕ್ಕೆಂತಾಳೆ. ಅವಳು ನಾಗಿಣಿಗೂ ತಕೊಂಬಂದು ಕೊಡ್ತಾಳೆ. ಓ ಅವಳಿದ್ದಿದ್ದು ಬೇಡ, ಒಬ್ಬ ಭಾರಿ ಇದ್ದಾಳೆ ಅವಳು. ಅದಕ್ಕೆ ಮತ್ತೆ ತಲವಡೆಯರಿಗೆ ಬೋಲ್ ಜಂಬ ಎಲ್ಲ ಬಂದು ಎಲ್ಲ ಇದ್ದ ಬಂದು ಸೇರ್ಕೊಂಡಿರಲ್ಲ ಒಡೆಯರಿಗೆ ಬೋಲ್ ಇದು ಮತ್ತೆ. ಬೋಲ್ ಜಂಬ ಕಣಕ, ಏನೇ ಅಂದ್ರೂ ಅಷ್ಟಿಷ್ಟು ಜಂಬ ಇಲ್ಲ ಯಮಗೆ ನಮ್ಮ. ಅದೇನೆ ಆ ಬದುಕೆನೆ ನಮ್ಮ ಮನೆಯಾಗ ಮಾಡ್ಕೊಂಡು ಇದ್ದಿದ್ರೆ ಅಂತ ಚೆನ್ನಾಗಿ ನೋಡ್ಕೊಂತಿದ್ವಿ. ಏನು ಮಾಡ್ತೀಯ ಹಿಂಗೆ ಇಲ್ಲಿ ಅವತಾರ ಆಡ್ತಾನೆ ಯಪ್ಪ, ಬರಲ್ಲ. ಎಷ್ಟು ಕರೆದ್ರೂ ಬರಲ್ಲ. ಏನು ಹಂಗೇನೆ ನನಗಂತೂ ಅದೇ ಚಿಂತೆ ಆಗೈತೆ ಕಣ್ಲಲ್ ತಮ್ಮ, ಓಡತಿ ಬತ್ತಾನ ನಮ್ಮ ಅಯ್ಯಪ್ಪ ಅಮ್ಮಂಗಾಗೈತಿ. ಏ ಬರಲ್ಲ ಹೇಳು, ಸುಮ್ಮನೆ ಅವರು ಮುದ್ದಿಲ್ದಂಗೆ ಮಾಡ್ತಾರೆ, ಹೋಗಿ ಬಂದೆ ಬತ್ತಾನ. ಸುಮ್ಮನೆ ನೀವು ಕರಿಯಕ್ಕೆ ಹೋಗ್ಬೇಡ್ರಿ. ಕರೆದೊಟ್ಟುನು ಅಯ್ಯಪ್ಪಂಗೆ ಬೋಲ್ ಜಂಬ. ಹ್ಞೂ, ಕರಿಬಾರ್ದು. ನೀನು ಯಾಕೆ ಆಗ್ಲಲ್ಲ ಕರಿಯಕ್ಕೆ ಹೋಗ್ತೀಯ? ಸುಮ್ಮನೆ ಬಿಡು, ಕರಿಯಕ್ಕೆ ಹೋಗ್ಬೇಡ. ಹ್ಞೂ, ಸುಮ್ಮ ಕರೀಲೇಬಾರ್ದು. ಮುದ್ದಿಲ್ದಂಗೆ ಮಾಡ್ಬೇಕು. ಮುದ್ದಿಲ್ದಂಗೆ ಮಾಡಿದ್ರೆ ಅಯ್ಯಪ್ಪ ಗೊತ್ತಾಗಲ್ಲ. ಹ್ಞೂ, ಅವಳು ನೋಡಿ ಮಾಡಿಸ್ಕೊಂಬತ್ತಕಲೇನೆ, ಅವಳು ಬಸ್ರಿ ಬಣತ್ತಾನ ಅಂತೇಳಿ ಎಲ್ಗ ನಮ್ಮ ಊರಿಗೆ ಹೋಗ್ತಾಳಲ್ಲ, ಆವಾಗ ಗೊತ್ತಾಗುತ್ತಾಡಿ. ಹ್ಞೂ, ಮುದ್ದೆ ಮಾಡಿ ಕರೆ ಯಾರಮ್ಮ ಗಿರ್ಜಿಂಬೆ ನಾಳೆ ಯಾರನ್ನು ಹೊಂಟ್ರಿ ಶ್ಯಾಮಲಮ್ಮ. ಅವಳು ಇವಾಗ ಅವಳು ಆತು, ಅವಳ ಗಂಡ, ಅವಳ ಮಕ್ಕಳು, ಅವಳು ಬರೀ ಅತ್ತೆ ಮತ್ತು ಅವಳಂಗೆ ಬುದ್ಧಿವಂತ ಆಗಿರೋದು. ಹ್ಞೂ, ಅವ್ರ ಅಣ್ಣಯರು ಎಲ್ಲ ಕೊಡ್ತಾರೆ ಮಸ್ತಾಗಿ ಬುದ್ಧಿವಂತಿಕೆಯಿಂದ ಎಲ್ಲ ಕುಡಿಕೊಂಡು ಅವಳು ಹೆಂಗ ಇದ್ದಾಳೆ. ಹ್ಞೂ, ಇವಾಗೆಲ್ಲ ಅಲ್ಲಿ ಕೊಡೋದೇ ನಿಮ್ಮ ಅಯ್ಯಪ್ಪ ತಂದಿರೋದೆಲ್ಲನ. ಹ್ಞೂ, ನೋಡಪ್ಪ, ಮೊದ್ಲಂಗೆನೆ ಹೆಂಗಂಬಳ ನಿಮ್ಮ ಅಯ್ಯಪ್ಪ. ನಿಮ್ಮ ಅಯ್ಯಪ್ಪ ತಂದಿರೋದೆಲ್ಲ ಯಾಕೆ ಇಸ್ಕೊಂತಾಳೆ ಸೊರ್ ಸರಿಯಾಗ ಹೇಳ್ತೀನಿ ಅವಳು ಗಿರ್ಜಿಂಬೆನ. ಹ್ಞೂ, ನನ್ನ ಗಂಡ ತಂದಿರೋದೆಲ್ಲ ನಾನು ಸೊಸೆತಾಗ ಯಾಕೆ ಇಸ್ಕೊಂತೀಯ ನೀನು ಅಂತವಳು. ಸೆಲಕುಲ ಇರೋಳು, ಇಸ್ಕೊಬಾರ್ದು ಕಣಿ, ನಾನು ಮಾತಾಡ್ಸಲ್ಲ ಆಗಲ್ಲ ಅಂಬಳು, ಇಸ್ಕೊಬಾರ್ದು ನೀನು ಅಂತ ಹೇಳಿ ಗಲಾಟೆ ಮಾಡು. ಅವಳಿ ಸೆಲಕುಲ ಇರ್ಬೇಕಮ್ಮ. ಹ್ಞೂ, ಅಲ್ಲ ಅವಾಗ ಹೆಂಗಂಬಳು ಗೊತ್ತೇ? ಹ್ಞೂ, ಇವತ್ತೇನೋ ನಮ್ಮ ಮಾಮನು ಹೆಂಗೆ ಬಾಯಿಗೆ ಬಂದಂಗೆ ಅಂಬಳು. ಇವಾಗ ಹೆಂಗೆ ನಮ್ಮ ಮಾಮ ತಂದಿರೋವೆಲ್ಲ ಹೆಂಗೆ ಇಸ್ಕೊಂತಾಳೆ? ಹ್ಞೂ, ಮತ್ತೆ ಸರ್ ಸರಿಯಾಗ ಹೇಳ್ತೀನಿ ಶೈಲು, ಇಬ್ರು ಸೇರ್ಕೊಂಡು ಸರಿಯಾಗಿ ಕೊಡೋರಿ. ಅಲ್ಲ, ನಮ್ಗಿಲ್ಲದ ಅವಳಿಗೆ ಯಾಕೆ, ಅವಳಿಗೆ ಹೆಂಗೆ ಕೊಡ್ತೀರಾ ಅಂತ ಹೇಳಿ ಸರ್ ಸರಿಯಾಗ. ಅವಾಗ ನಮ್ಮ ಮಾಮನ್ ಕಂಡ್ರೆ ಆಗ್ತಿರ್ಲಿಲ್ಲ ಗೊತ್ತೇ ಅವಳಿಗೆ. ಹಂಗೆ ಹೆಂಗೆ ಮಾತಾಡೋಳು, ಹೆಂಗೆ ಅಂಬಾಳು. ಹ್ಞೂ, ಈಗ ನಮ್ಮ ಮಾಮ ಎಳ್ಳೀರು ಮೊನ್ನೆ ಒಂದು 10 ಎಳ್ಳೀರು ತಂದಿದ್ದ, ತಲಾ ಎರಡೆರಡು ಕುಡಿದ್ರು, ಇನ್ನಾರು ಎಳ್ಳೀರು ಅಲ್ಲಿ ಕಟ್ ಕಳ್ಸಿರು. ಅವ್ರು ಎರಡೆರಡು ಕುಡಿದ್ರು, ನಾನು ನೋಡ್ತಾ ಇದ್ದೀನಿ. ನನ್ಗನ ಒಂದು ಕೊಡ್ತಾರಂತ ಒಂದು ಕೊಡ್ಲಿಲ್ಲ. ನಮ್ಮ ಮಾಮನಾಗ್ಲೋಳು ಅಲ್ಲಾಸಿ ತಗೊಂಡೋಗ್ತಾನೆ, ಕೊಳ್ಳಮ್ ನೀನು ರಂಗಮ್ಮ ಕುಡಿ ಅಂಬ್ಲಿಲ್ವಲ್ಲ. ನಮ್ಮ ಮಾಮ ಭಾರಿ ಹಸ್ಕೆಟ್ ಅನ್ಕಣೆ ಈ ನಡುವೆ. ನಾನು ನೋಡ್ತಾ ಇದ್ದೀನಿ ರಜಮ್ಮ, ಬೋಲು ಹಸ್ಕೆಟ್ ಅನ್ಕಣೆ ಯಾಕ. ಹ್ಞೂ, ನೀನೇನೇನು ಇವಳೇ ನಿಂಗೆ ಬೈಕೆಂತಾಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನಮ್ಮ ಮಾಮ ಬಾಲು ಹಸ್ಕೆಟ್ಬಿಟ್ಟವನಿ. ನನ್ಗನ ಅಂತ ಕೊಡಲ್ಲ, ಅಲ್ಲೇ ಅಲ್ಲೇ ಕುಕ್ಕೊಂಡಿರ್ತೀನಿ. ಏನು ಮಾಡೋಣ ಇಂಥ ನನ್ನ ಮಕ್ಳನ್ನ ಕಟ್ಕೊಂಡು ನಾವು ಒಯ್ಯ ಅಂಬೋದೈತೈತಿ. ಹ್ಞೂ, ನೋಡಮ್ಮ, ನಮ್ದು ಏನು ಕರ್ಮನಿ, ನಾವೇನು ಪಾಪ ಮಾಡಿದ್ವಿ ಅಂತ ಲೌಡ್ಯರಿಗೆಲ್ಲ ಬಂದಿರೋ ಲೌಡ್ಯರಿಗೆಲ್ಲ ಒಳ್ಳೇದಾಗುತ್ತೆ. ನಾವು ಪಾಟ್ ಬೀಳೋರು, ನಾವು ಕಷ್ಟಪಡೋರು, ನಾವು ಹಿಂಗೆ ಹೋಗ್ತೀವಲ್ಲಪ್ಪ ಅಮ್ಮಂಗಾಗುತ್ತೆ. ಹ್ಞೂ, ಅಂತ ಲೌಡ್ಯರಿಗೆಲ್ಲ ಘನವಾಗಿ ಒಳ್ಳೇದಾಗುತ್ತೆ ನೋಡಮ್ಮ. ಎಲ್ಲಿಂದೆಲ್ಲ ಬಂದು ಸೇರ್ಕೊಂಡು ಲೌಡ್ಯರು ನಮ್ಗೆ ಏನಿದ್ದು ಮಾಡ್ತಾರೆ. ಹ್ಞೂ, ಒಟ್ಟು ಬಿಟ್ಟು ನನ್ನ ಮುಂಡೇರು ಏನಿದ್ದು ಮಾಡ್ತಾರೆ. ಹೊಟ್ಟುರ್ದು ಹಾಳಾಗೋಗುತ್ತೆ ಕಣಿ. ಹಾಳಾಗೋಗ ನೆಗದು ಬಿದ್ದೋಗ ಏನು ಬರಲ್ವಿ ಅವ್ರಿಗೆ ಗೊತ್ತು ಅಮ್ಮಂಗಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರ, ನನಗಂತೂ ಕನಸ್ನಾಗ ಏನಮ್ಮಯ್ಯಪ್ಪ ಇಲ್ಲಿ ಬಂದು ಬಿಡ್ತು ಅಂಬ ಥರ ಆಗಿತ್ತು. ಹ್ಞೂ, ಏನು ಮಾಡ್ತೀಯ, ಬರಲಿಲ್ಲ, ಅದು ನನ್ನ ಕನಸು. ಹ್ಞೂ, ಬಂತೇನಪ್ಪ ಬಂತೇನಪ್ಪ ಅಮ್ಮಂಗಾಗದು ನನಗೆ ಹೋಗತ್ತೆ ಹಂಗಾಗ್ಬಿಟ್ಟಿತ್ತು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.